ದಲಿತ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕು, ಬೇಕೇ ಬೇಕು. ದಲಿತ ಅಧಿಕಾರಿಗಳನ್ನ ಕೆಲಸ ಮಾಡದೆ ಬಿಡ್ತಕ್ಕ ಬಿಡ್ತಿ ಬಿಡದೆ.
ದೇಶದಲ್ಲೇ ಎರಡನೇ ಅತಿ ಹೆಚ್ಚು ದಲಿತರು ಇರುವಂಥ ಜಿಲ್ಲೆ ನಮ್ಮ ಕೋಲಾರ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರಿಗಳು ಬರಲಿಕ್ಕೆ ಇವತ್ತು ಭಯಪಡುವಂಥ ಪರಿಸ್ಥಿತಿ ಏರ್ಪಾಡಾಗಿದೆ. ಅದರಲ್ಲೂ ಸಹ ಇದು ದಲಿತ ಜಿಲ್ಲೆ ಆದ್ರೂ ಸಹ ಇವತ್ತಿನ ದಿವಸ ಏನು ಈ ಪಟ್ಟಭದ್ರ ಹಿತಾಸಕ್ತಿಗಳು ಈ ಜಿಲ್ಲೆಯಲ್ಲಿ ದಲಿತ ಅಧಿಕಾರಿಗಳು ಯಾವುದೇ ಒಂದು ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ್ರೂ ಸಹ ಅವರು ಇಲ್ಲಿಂದ ಬಿಟ್ಟು ಓಡೋಗಿ ಬೇರೆ ಜಿಲ್ಲೆಗಳಿಗೆ ತನ್ನಿಂದ ತಾನೇ ಅವರು ವರ್ಗಾವಣೆ ಮಾಡಿಕೊಂಡು ಹೋಗುವಂಥ ಪರಿಸ್ಥಿತಿನ ಇಲ್ಲಿನ ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತಿನ ದಿವಸ ಈ ಜಿಲ್ಲೆಯಲ್ಲಿ ಮಾಡುವಂಥ ಪರಿಸ್ಥಿತಿ ನಮ್ಮ ಕಣ್ಣೆದುರುಗಡೆ ಇದೆ. ನಾವು ದಲಿತರು, ಈ ದಲಿತರಲ್ಲಿ ದಲಿತರನ್ನ ಉಳಿಸ್ಬೇಕು ಅಂದರೆ ಈ ಜಿಲ್ಲೆಗೆ ದಲಿತ ಅಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಬರಬೇಕು. ಆದರೆ ಇವತ್ತು ನಾವು ಈಗಾಗಲೇ ಈ ಹಿಂದೆ ಮೂರು ಬಾರಿ ನೋಡಿದ್ದೀವಿ. ನೂತನವಾಗಿ ಏನು ಒಂದು ಆರು ತಿಂಗಳ ಹಿಂದೆ ಬಂದಿರುವಂಥ ಉಪವಿಭಾಗಾಧಿಕಾರಿಗಳು ನಮ್ಮ ದಲಿತ ಕುಟುಂಬದ ಒಂದು ಹೆಣ್ಣು ಮಗಳು, ಆ ಹೆಣ್ಣು ಮಗಳಿಗೆ ಪ್ರತಿ ಹಂತ ಹಂತದಲ್ಲೂ ಸಹ ಯಾವ ರೀತಿ ಕಿರುಕುಳ ಕೊಡ್ತಾ ಇದ್ದಾರೆ, ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಯಾವ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಏನು ಈ ದಬ್ಬಾಳಿಕೆಗೆ ಕೊನೆ ಇಲ್ವಾ? ನಾವೇನು ದಲಿತರು ಬಳೆ ತೊಟ್ಕೊಂಡು ಕುತ್ಕೋಬೇಕಾ?